Mahiti Kendra YouTube ಚಾನೆಲ್ಗೆ ಸ್ವಾಗತ. RBIನ ರಜಾ ಕ್ಯಾಲೆಂಡರ್ ಪ್ರಕಾರ ಮುಂಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ದೇಶದಾದ್ಯಂತ ಒಟ್ಟು 15 ದಿನಗಳ ಕಾಲ ಬ್ಯಾಂಕ್ಗಳಿಗೆ ರಜೆ ಇರಲಿದೆ. ಹಾಗಾಗಿ ಬ್ಯಾಂಕಿಂಗ್ ಕೆಲಸವನ್ನು ಈ ಮೊದಲೇ ಮುಂಚಿತವಾಗಿ ಮುಗಿಸಿಕೊಳ್ಳುವುದು ಬಹಳ ಮುಖ್ಯ. ಹಾಗಿದ್ರೆ ಯಾವ ಕಾರಣಗಳಿಗೆ ರಜೆ ಇರಲಿದೆ ಎನ್ನುವುದನ್ನು ತಿಳಿಯಲು ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ವಿಡಿಯೋಗೊಂದು ಲೈಕ್ ಕೊಡುವುದನ್ನು ಮರಿಬೇಡಿ. ಈ ರಜೆಗಳು ವಿವಿಧ ಹಬ್ಬಗಳಾದ ಈದ್ ಮಿಲಾದ್, ಓಣಂ, ಇನ್ನು ದುರ್ಗಾಪೂಜೆ ಮತ್ತು ಅಷ್ಟಮಿಗಳಿಗೆ ಸಂಬಂಧಿಸಿವೆ. ಇದರಲ್ಲಿ 4 ಭಾನುವಾರ ಮತ್ತು 2 ಶನಿವಾರದ ರಜೆಗಳು ಕೂಡ ಸೇರಿವೆ. ಇನ್ನು ಕೆಲವು ರಜೆಗಳು ಆಯಾ ರಾಜ್ಯಗಳ ನಿರ್ದಿಷ್ಟ ಹಬ್ಬಗಳಿಗೆ ಸೀಮಿತವಾಗಿರ್ತವೆ. ಈ ಕಾರಣದಿಂದಾಗಿ ಕೆಲವೊಂದು ಕಡೆ ಬ್ಯಾಂಕ್ಗಳ ರಜೆ ಇರುವಂಥದ್ದು. ಸೊ ಹಾಗಿದ್ರೆ ಯಾವ ಕಾರಣಕ್ಕೆಲ್ಲ ರಜೆ ಇರಲಿದೆ? ಸೆಪ್ಟೆಂಬರ್ 3 ಬುಧವಾರ ಅಂದರೆ ಅಲ್ಲಿ ಕರ್ಮ ಪೂಜೆ, ಅಂದರೆ ಆ ದಿನ ಜಾರ್ಖಂಡ್ನಲ್ಲಿ ಬ್ಯಾಂಕ್ಗಳಿಗೆ ರಜೆ ಇರುವಂಥದ್ದು. ಇನ್ನು ಸೆಪ್ಟೆಂಬರ್ 4 ಗುರುವಾರ ಓಣಂ, ಕೇರಳದಲ್ಲಿ ಆ ದಿನ ಬ್ಯಾಂಕ್ಗಳಿಗೆ ರಜೆ ಇರುವಂಥದ್ದು. ಸೆಪ್ಟೆಂಬರ್ 5 ಶುಕ್ರವಾರ ಈದ್ ಮಿಲಾದ್, ತಿರುವೋಣಂ, ಕರ್ನಾಟಕ, ತಮಿಳುನಾಡು ಸೇರಿದಂತೆ ಇನ್ನು ಹಲವು ರಾಜ್ಯಗಳಲ್ಲಿ ಆ ದಿನ ಬ್ಯಾಂಕ್ ರಜೆ ಇರುವಂಥದ್ದು. ಇನ್ನು ಸೆಪ್ಟೆಂಬರ್ 6 ಶನಿವಾರ ಈದ್ ಮಿಲಾದ್, ಸೊ ಇಲ್ಲಿ ಆ ದಿನ ಕೂಡ ಕೆಲವೊಂದು ಕಡೆ ರಜೆ ಇರುವಂಥದ್ದು. ಆ ದಿನ ಕೂಡ ಬ್ಯಾಂಕ್ಗೆ ರಜೆ ಇರ್ತದೆ. ಇನ್ನು ಸೆಪ್ಟೆಂಬರ್ 7 ಭಾನುವಾರ, ಸೆಪ್ಟೆಂಬರ್ 12 ಶುಕ್ರವಾರ ಈದ್ ಮಿಲಾದ್ ನಬಿ, ಅಂದರೆ ಇದು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟದ್ದು. ಸೊ ಜಮ್ಮು ಕಾಶ್ಮೀರದಲ್ಲಿ ಆ ದಿನ ಬ್ಯಾಂಕ್ಗಳಿಗೆ ರಜೆ ಇರುವಂಥದ್ದು. ಸೆಪ್ಟೆಂಬರ್ 13 ಎರಡನೇ ಶನಿವಾರ, ಸೆಪ್ಟೆಂಬರ್ 14 ಭಾನುವಾರ. ಇನ್ನು ಸೆಪ್ಟೆಂಬರ್ 22 ಸೋಮವಾರ ನವರಾತ್ರಿ ಸ್ಥಾಪನ, ಅಂದರೆ ಆ ದಿನ ರಾಜಸ್ಥಾನದಲ್ಲಿ ರಜೆ ಇರುವಂಥದ್ದು. ಸೆಪ್ಟೆಂಬರ್ 23 ಮಂಗಳವಾರ ಮಹಾರಾಜ ಹರಿಸಿಂಗ್ ಜಿ ಜಯಂತಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆ ದಿನ ಬ್ಯಾಂಕ್ ರಜೆ ಇರುವಂಥದ್ದು. ಸೆಪ್ಟೆಂಬರ್ 27 ನಾಲ್ಕನೇ ಶನಿವಾರ, ಸೆಪ್ಟೆಂಬರ್ 28 ಭಾನುವಾರ. ಇನ್ನು ಸೆಪ್ಟೆಂಬರ್ 29 ಸೋಮವಾರ ದುರ್ಗಾ ಪೂಜೆ, ಮಹಾಸಪ್ತಮಿ. ಸೊ ಅಸ್ಸಾಂ ಅಥವಾ ಕರ್ನಾಟಕ, ಪಶ್ಚಿಮ ಬಂಗಾಳ ಸೇರಿದಂತೆ ಕೆಲವು ಕಡೆ ಆ ದಿನ ಬ್ಯಾಂಕ್ ರಜೆ ಇರಲಿದೆ. ಸೆಪ್ಟೆಂಬರ್ 30 ಮಂಗಳವಾರ ಮಹಾ ಅಷ್ಟಮಿ, ದುರ್ಗಾ ಪೂಜೆ, ತ್ರಿಪುರ, ಒಡಿಸ್ಸಾ ಸೇರಿದಂತೆ ಇನ್ನೂ ಕೆಲವು ರಾಜ್ಯಗಳಲ್ಲಿ ಆ ದಿನ ಬ್ಯಾಂಕ್ ರಜೆಗಳು ಇರ್ತವೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಕರ್ನಾಟಕದಲ್ಲಿ ನೋಡುವುದಾದರೆ ಸೆಪ್ಟೆಂಬರ್ 5 ಶುಕ್ರವಾರ ಈದ್ ಮಿಲಾದ್ಗೆ ರಜೆ ಇರ್ತದೆ. ಸೆಪ್ಟೆಂಬರ್ 7, 14 ಹಾಗೆ 21, 28ಕ್ಕೆ ಭಾನುವಾರದ ರಜೆ. ಸೆಪ್ಟೆಂಬರ್ 13ಕ್ಕೆ ಎರಡನೇ ಶನಿವಾರ ಬೀಳ್ತದೆ. ಸೆಪ್ಟೆಂಬರ್ 27 ಕೂಡ ನಾಲ್ಕನೇ ಶನಿವಾರ. ಸೊ ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಕ್ ಕಚೇರಿಗಳು ರಜೆಯಲ್ಲಿದ್ದರೂ ಕೂಡ ನೀವು ಆನ್ಲೈನ್ ಬ್ಯಾಂಕಿಂಗ್ ಸೇವೆಗಳು ಎಂದಿನಂತೆ ಲಭ್ಯವಿರ್ತವೆ. ಸೊ ATM ಆಗಿರಲಿ ಅಥವಾ ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆ ಆಗಿರಲಿ ಅಥವಾ ಫೋನ್ ಬ್ಯಾಂಕಿಂಗ್ ಸೇವೆಗಳು ಆಗಿರಲಿ, ಸೊ ಇದರ ಮೂಲಕ ನೀವು ನಗದು ಠೇವಣಿ ಇಂಥದ್ದುಗಳನ್ನೆಲ್ಲ ಮಾಡ್ಬೋದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು.